Double decker flyover ದಕ್ಷಿಣ ಭಾರತದಲ್ಲೇ ಮೊದಲ ಡಬಲ್ ಡೆಕ್ಕರ್ ಫ್ಲೈಓವರ್ ಅನ್ನು ಕೀರ್ತಿ ಪಡೆದಿದೆ. Bengaluru ಟ್ರಾಫಿಕ್ಗೆ ಸೊಲ್ಯೂಷನ್ ಅಂತ ಬಿಲ್ಡಪ್ ಕೊಟ್ಟಿದ್ರು. ಆದ್ರೀಗ 6 ತಿಂಗಳಿಗೆ ಡಬಲ್ ಡೆಕ್ಕರ್ ಫ್ಲೈಓವರ್ನ ರಸ್ತೆಯಲ್ಲಿ ಗುಂಡಿಗಳ ದರ್ಶನವಾಗ್ತಿದೆ.
Bengaluru ಇನ ಸಂಚಾರ ದಟ್ಟಣೆ ಸಮಸ್ಯೆ ನಿಯಂತ್ರಿಸಲು ರಾಜಧಾನಿಯಲ್ಲಿ ಪ್ರಪ್ರಥಮವಾಗಿ ನಿರ್ಮಾಣವಾಗಿದ್ದ ಡಬಲ್ ಡೆಕ್ಕರ್ ಫ್ಲೈಓವರ್ ಇದು. Ragigudda to Silk Board junction ತನಕ 3.36 ಕಿಲೋಮೀಟರ್ ದೂರಕ್ಕೆ ಫ್ಲೈಓವರ್ ನಿರ್ಮಿಸಲಾಗಿದೆ. 449 ಕೋಟಿ ವೆಚ್ಚದಲ್ಲಿ ನಿರ್ಮಿಸಿರುವ ಡಬಲ್ ಡೆಕ್ಕರ್ ಫ್ಲೈಓವರ್ ಅನ್ನ ಕಳೆದ ವರ್ಷ ಜುಲೈನಲ್ಲಿ ಡಿಸಿಎಂ ಡಿಕೆ ಶಿವಕುಮಾರ್ ಉದ್ಘಾಟನೆ ಮಾಡಿದ್ರು. ಆದ್ರೀಗ 6 ತಿಂಗಳು ಕಳೆಯುವ ಮೊದಲೇ ಡಬಲ್ ಡೆಕ್ಕರ್ ಫ್ಲೈಓವರ್ನಲ್ಲಿ ಗುಂಡಿಗಳ ದರ್ಶನವಾಗ್ತಾ ಇದೆ. ನೆಮ್ಮದಿಯಾಗಿ ತಿರುಗಾಡಬಹುದು ಅನ್ಕೊಂಡಿದ್ದ ವಾಹನ ಸವಾರರು ಈಗ ಆತಂಕದಲ್ಲೇ ಸಂಚರಿಸುವಂತಾಗಿದೆ.
ಸರ್, ಈ ಟ್ರಾಫಿಕ್ ಅವರು ಫೈನ್ ಅಂತ ಕಲೆಕ್ಟ್ ಮಾಡ್ತಾರೆ. BBMP ಅವರು ಈ ಟ್ಯಾಕ್ಸು ಈ ಟ್ಯಾಕ್ಸು ಅಂತ ಎಲ್ಲ ತಗೊತಾರೆ. ಆ್ಯಕ್ಚುಲಿ ಜನಗಳು ಓಡಾಡೋ ದಾರಿನ ಕ್ಲೀನಾಗಿಟ್ಟರೆ ದಿನ ಆಕ್ಸಿಡೆಂಟ್ ಆಗೋದನ್ನು ತಪ್ಪಿಸ್ಬೋದು. ಪ್ಲಸ್ ನಮ್ಮ ಈ ಸೌಲಭ್ಯಗಳನ್ನ ಅವರು ದುರುಪಯೋಗ ಮಾಡ್ಕೊತದೆ ಹೊರತು ಸಾರ್ವಜನಿಕವಾಗಿ ಏನೂ ಅವರು ಮಾಡ್ತಿಲ್ಲ.
ದಕ್ಷಿಣ ಭಾರತದ ಪ್ರಥಮ ಡಬಲ್ ಡೆಕ್ಕರ್ ಫ್ಲೈಓವರ್ ಇದು ಅಂತ ಸರ್ಕಾರ ಬಿಲ್ಡಪ್ ಕೊಟ್ಟಿತ್ತು. ಮುಂಬೈನ ಪೂನಾದಲ್ಲಷ್ಟೇ ಇದ್ದ ಡಬಲ್ ಡೆಕ್ಕರ್ ಫ್ಲೈಓವರ್ Bengaluru ಇನಲ್ಲಿ ನಿರ್ಮಾಣವಾಯಿತು ಅಂತ ಕನ್ನಡಿಗರು ಕೂಡ ಹೆಮ್ಮೆ ಪಟ್ಟಿದ್ರು. ಆದ್ರೀಗ ಈ ಫ್ಲೈಓವರ್ ಕೂಡ ಅಧ್ವಾನ ಹಿಡಿತಾ ಇದೆ. ಆದ್ರೆ ಇದಕ್ಕೆ ಸಚಿವರು ಹೇಳಿದ್ ಹೀಗೆ.
ಇದು ದೇಶದಲ್ಲೇ ಇದು ಎರಡನೇ ಫ್ಲೈಓವರ್. ಇದು ಒಂದು ಪೂನಾದಲ್ಲಿತ್ತು. ಆ ಪೂನಾದ ಮಾಡಲ್ ನೋಡಿ ಆಗ ನಮ್ಮ ಕರೋಲಾ ಅವರು MD ಆಗಿದ್ದರು. ನಾನು ಕರೋಲಾ ಅವರು ಮೀಟಿಂಗ್ ಮಾಡಿ ಇದನ್ನು ನಮಗೆ ಫ್ಲೈಓವರು ಬೇಕು, ಯಾಕೆಂದರೆ ಮೊದಲು ಫ್ಲೈಓವರ್ ಸ್ಯಾಂಕ್ಷನ್ ಆಗಿತ್ತು, ಆಮೇಲೆ ಮೆಟ್ರೋ ಬಂತು. ಆವಾಗ ನಮ್ಮ ಮೆಟ್ರೋ ನಮಗೆ ಫ್ಲೈಓವರ್ ಬೇಕೇ ಬೇಕು ಅಂದಾಗ ಅವರೇ ಪೂನಾ ಕಳಿಸಿ ಇಂಜಿನಿಯರ್ಗಳನ್ನ, ನಮ್ಮ KT ನಾಗರಾಜೆಲ್ಲ ಚೀಫ್ ಇಂಜಿನಿಯರ್ ಆಗಿದ್ದರು, ಅವನ್ನೆಲ್ಲ ಕಳಿಸಿ ಆ ಮಾಡಲ್ ತರಿಸ್ಕೊಂಡು ಅದೇ ಮಾಡಲ್ಲು ಇವತ್ತು ಬ್ಯಾಂಗ್ಳೂರಲ್ಲಿ ಮಾಡಿರ್ತಕ್ಕಂಥದ್ದು ಸಾರ್ವಜನಿಕರಿಗೆ ಭಾಳ ಅನುಕೂಲ ಆಗ್ತಾಯಿದೆ. ಸಣ್ಣ ಪುಟ್ಟ ಲೋಪದೋಷಗಳಿರುತ್ತೆ, ಪಾಟ್ಹೋಲ್ಸು ಇಮಿಡಿಯೇಟಾಗಿ ಅದನ್ನು ಅಟೆಂಡ್ ಮಾಡೋಕ್ಕೆ ಹೇಳ್ತೀನಿ.
ಗುಂಡಿ ಅಷ್ಟೇ ಅಲ್ಲ, ಫ್ಲೈಓವರ್ ಒಂಥರ ಗಾರ್ಬೇಜ್ ಗೋಡೌನ್ ರೀತಿ ಆಗ್ತಿದೆ. ಬಿಬಿಎಂಪಿ ಇನ್ನಾದ್ರೂ ಇದರತ್ತ ಗಮನ ಹರಿಸಬೇಕಾಗಿದೆ. ಕಿರಣ್ ಸೂರ್ಯ, TV9, Bengaluru.